ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಆರೋಗ್ಯಕರವಾದ ಚಟ್ನಿಯನ್ನು ತೋರಿಸ್ತಾ ಇದ್ದೀನಿ. ಇದು ಹುರುಳಿಕಾಯಿ ಅಂತ ತುಳುವಿನಲ್ಲಿ ಕುಡು ಅಂತ ಹೇಳ್ತೇವೆ, ಅದರಿಂದ ಚಟ್ನಿ ಮಾಡಿರೋದು. ಇಂಗ್ಲೀಷ್ನಲ್ಲಿ ಹಾರ್ಸ್ ಗ್ರಾಮ್ ಅಂತ ಹೇಳ್ತೇವೆ. ಇದು ತುಂಬಾ ಹೆಲ್ದಿಗೆ ಕೂಡ ತುಂಬಾ ಒಳ್ಳೆಯದು. ಹಿಂದೆ ಹಿರಿಯರೆಲ್ಲ ಇದನ್ನು ಜಾಸ್ತಿ ಮಾಡ್ತಿದ್ರು, ಅಂದರೆ ಗಂಜಿ ಚಟ್ನಿ ಅಂತ ತುಂಬಾ ಫೇಮಸ್ ಇದು. ಈ ಚಟ್ನಿಯನ್ನು ಗಂಜಿಗೆಲ್ಲ ಮಾಡಿ ತಿಂದರೆ ತುಂಬಾ ಟೇಸ್ಟ್ ಆಗತ್ತೆ. ಹೇಗೆ ಮಾಡೋದು ಅಂತ ಹೇಳ್ತೇನೆ. ಮೊದಲಿಗೆ ನಾನೊಂದು ಮೀಡಿಯಮ್ ಕಪ್ನಲ್ಲಿ ಒಂದು ಕಪ್ಪಿನಷ್ಟು ನಾನು ಹುರುಳಿಕಾಳು ತಗೊಂಡಿದ್ದೇನೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತಗೊಳ್ಳಿ ಆಯಿತಾ, ತುಂಬ ಆಗತ್ತೆ. ಹಾಗಾಗಿ ಒಂದು ಮೀಡಿಯಮ್ ಕಪ್ನಲ್ಲಿ ನಾನು ಒಂದು ಕಪ್ನಷ್ಟು ತಗೊಂಡಿದ್ದೇನೆ. ಆಮೇಲೆ ಇದನ್ನು ಚೆನ್ನಾಗಿ ಒಮ್ಮೆ ಚೆಕ್ ಮಾಡಬೇಕಾಯ್ತಾ, ಅದರಲ್ಲಿ ಸಣ್ಣ ಸಣ್ಣ ಕಲ್ಲೆಲ್ಲ ಇರುತ್ತೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಅದನ್ನೆಲ್ಲ ಒಮ್ಮೆ ಚೆನ್ನಾಗಿ ಚೆಕ್ ಮಾಡಿಕೊಳ್ಳಿ. ಇದಕ್ಕೆ ಇಂಗ್ರೀಡಿಯೆಂಟ್ಸ್: ಒಂದು ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ, ಹಾಗೆ 2 ಚಮಚದಷ್ಟು ಉದ್ದಿನಬೇಳೆ, 6 ಉದ್ದ ಮೆಣಸು, ಹಾಗೆ ಒಂದು ಮೀಡಿಯಮ್ ಸೈಜ್ನ ನೀರುಳ್ಳಿ ಕಟ್ ಮಾಡಿ ತಗೊಂಡಿದ್ದೇನೆ. ಆಮೇಲೆ ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಳಿ ಬೇಕಾಗತ್ತೆ ಆಯಿತಾ. ಇಷ್ಟು ಮೇಯ್ನ್ ಬೇಕಾದ ಇಂಗ್ರೀಡಿಯೆಂಟ್ಸ್. ಮೊದಲಿಗೆ ಹುರುಳಿ ಕಾಳನ್ನು ಚೆನ್ನಾಗಿ ಚೆಕ್ ಮಾಡಿದ ನಂತರ ಈ ಥರ ರೋಸ್ಟ್ ಮಾಡಬೇಕಾಯ್ತಾ. ಹಸಿ ಹಾಗೆ ಹಾಕಬಾರ್ದು, ಈ ಥರ ಬಿಸಿ ಮಾಡಿ ಹಾಕಬೇಕಾಯ್ತಾ. ಚಟ್ಪಟ್ ಸೌಂಡ್ ಬರುತ್ತೆ, ಹಾಗೆ ಕಲರ್ ಕೂಡ ಕೆಂಪಾಗತ್ತೆ. ಅಲ್ಲಿ ತನಕ ನಾವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಈ ಹುರುಳಿಕಾಳು ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದು ವೆಯ್ಟ್ ಲಾಸಿಗೆ ಯಾರೆಲ್ಲ ಟ್ರೈ ಮಾಡ್ತಿದ್ದಾರೆ ಅವರಿಗೆಲ್ಲ ತುಂಬಾ ಒಳ್ಳೆಯದು. ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುತ್ತೆ ಇದು. ಹಾಗೆ ಶುಗರ್ ಇರುವವರಿಗೆ, ಹಾಗೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಇರುತ್ತಲ್ಲ ಅಂಥವರಿಗೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಬೆನ್ನು ನೋವು, ಸೊಂಟ ನೋವು ಅಂಥವರಿಗೆ ಕೂಡ ತುಂಬಾ ಒಳ್ಳೆಯದು. ಮುಂಚಿನ ಕಾಲದಲ್ಲಿ ಹಿರಿಯರೆಲ್ಲ ಗಂಜಿಗೆಲ್ಲ ಇಂಥ ಚಟ್ನಿ ಎಲ್ಲ ಮಾಡಿ ತಿಂತಾಯಿದ್ರು. ಈ ಹುರುಳಿಕಾಳಿನಲ್ಲಿ ತುಂಬ ದೇಹಕ್ಕೆ ಬೇಕಾದ ತುಂಬ ನಮ್ಮದು ಔಷಧೀಯ ಗುಣಗಳಿವೆ. ಮೂತ್ರಪಿಂಡದ ಕಲ್ಲುಗಳನ್ನು ನಿವಾರಿಸಲು ಇದು ತುಂಬ ಉಪಯುಕ್ತ. ಹಾಗೆ ಇದರಲ್ಲಿ ತುಂಬಾ ಪ್ರೋಟೀನ್, ಫೈಬರ್ ಎಲ್ಲ ಇದೆ. ಗಂಜಿಗೆಲ್ಲ ಈ ಥರ ಚಟ್ನಿ ಮಾಡಿದರೆ ತುಂಬಾ ಟೇಸ್ಟ್ ಆಗತ್ತೆ ಹುರುಳಿಕಾಳಿನ ಚಟ್ನಿ. ಕೆಂಪಾಗುವ ತನಕ ರೋಸ್ಟ್ ಮಾಡಬೇಕು. ನೀವು ನೋಡ್ಬೋದು ಈಗ ಕಲರ್ ಚೇಂಜ್ ಆಗ್ತಾ ಬಂದಿದೆ. ನೋಡಿ, ಈಗ ರೋಸ್ಟ್ ಆಗಿದೆ. ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಆಮೇಲೆ ಅದೇ ಬಾಣಲೆಯಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ತಗೊಂಡಿದ್ದೇನೆ. ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಆಗಬೇಕು ಕೆಂಪಾಗುವ ತನಕ. ಎಣ್ಣೆ ಎಲ್ಲ ಹಾಕೋದು ಬೇಡ ಆಯಿತಾ. ಸ್ವಲ್ಪ ಕೆಂಪಾಗುವ ತನಕ ಈ ಥರ ರೋಸ್ಟ್ ಮಾಡಿ. ಆಮೇಲೆ ನಾನು ಅದಕ್ಕೆ ಉದ್ದ ಮೆಣಸನ್ನು ಹಾಕ್ತಾ ಇದ್ದೀನಿ. 6 ಉದ್ದ ಮೆಣಸು ತಗೊಂಡಿದ್ದೇನೆ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಆಯಿತಾ. ಮೆಣಸು ಹಾಕಿ ಆದಮೇಲೆ ಅದನ್ನು ಕೂಡ ರೋಸ್ಟ್ ಮಾಡಬೇಕು.
ನಾನು ರೋಸ್ಟ್ ಮಾಡಿ ಆದದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿದ್ದೇನೆ. ಆಮೇಲೆ ಒಂದು ಕಪ್ನಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ, ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸ್ವಲ್ಪ ರೋಸ್ಟ್ ಆದರೆ ಸಾಕಾಗತ್ತೆ. ಆಮೇಲೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿ ತಗೊಂಡಿದ್ದೇನೆ, ಅದನ್ನು ಕೂಡ ಚೆನ್ನಾಗಿ ಕಟ್ ಮಾಡಿ ಈ ಥರ ಹಾಕಿ ರೋಸ್ಟ್ ಮಾಡಬೇಕು. ಕೆಲವರು ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಕೂಡ ಮಾಡ್ತಾರೆ, ಬಟ್ ನಾವು ಈ ಥರ ಮಾಡೋದು ತುಂಬಾ ಟೇಸ್ಟ್ ಆಗತ್ತೆ. ಒಮ್ಮೆ ಟ್ರೈ ಮಾಡಿ ಆಯಿತಾ. ಕಾಯಿ ತುರಿ ಕೂಡ ರೋಸ್ಟ್ ಮಾಡಬೇಕು ನೋಡಿ. ಆಮೇಲೆ ನಾನು ಹುಳಿ ತೋರಿಸ್ತಾ ಇದ್ದೀನಿ, ಇಷ್ಟು ತಗೊಂಡಿದ್ದೇನೆ. ಒಂದು ಮೀಡಿಯಮ್ ಕಪ್ ಹುರುಳಿಕಾಳಿಗೆ ಒಂದು ನಿಂಬೆಹಣ್ಣಿನ ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಳಿ ಹಾಕ್ಕೊಳ್ಳಿ. ಯಾಕಂದರೆ ಇದಕ್ಕೆ ಖಾರ, ಉಪ್ಪು ಹಾಗೆ ಹುಳಿ ಎಲ್ಲ ಸ್ಟ್ರಾಂಗ್ ಆಗಿದ್ದರೆ ಟೇಸ್ಟ್ ಆಗಿರುತ್ತೆ. ಆಮೇಲೆ ನಾನು ಹುರುಳಿಕಾಳು, ಉದ್ದಿನಬೇಳೆ, ಮೆಣಸನ್ನು ಹಾಕಿ ಫಸ್ಟಿಗೆ ಗ್ರೈಂಡ್ ಮಾಡಿ ಪೌಡರ್ ಮಾಡಿದ್ದೇನೆ. ಆಮೇಲೆ ಕಾಯಿ ತುರಿ ಹಾಗೆ ನೀರುಳ್ಳಿ, ಹುಳಿ, ಉಪ್ಪು, ನೀರು ಇಷ್ಟನ್ನು ಹಾಕಿ ನಾನು ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಫಸ್ಟಿಗೆ ಪೌಡರ್ ಮಾಡೋದು, ಆಮೇಲೆ ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ನೋಡಿ, ನೀವು ನೋಡ್ಬೋದು. ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಆಯಿತಾ. ತುಂಬ ಚಟ್ನಿ ನೀರಾಗಿ ಮಾಡಬೇಡಿ, ದಪ್ಪ ಇದ್ರೇ ಟೇಸ್ಟ್ ಆಗೋದು. ನೀವು ನೋಡ್ಬೋದು ತುಂಬಾ ಟೇಸ್ಟ್ ಆಗಿರುತ್ತೆ. ಉಪ್ಪು, ಖಾರ, ಹುಳಿ ಸ್ಟ್ರಾಂಗ್ ಆಗಿದ್ದರೆ ಚೆನ್ನಾಗಿ ಗಂಜಿ ಊಟಕ್ಕೆಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಂಗು ಹಾಕಿದ್ದೇನೆ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಮೆಣಸು, ಹಾಗೆ ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿ ಒಗ್ಗರಣೆಗೆ ನಮಗೆ ಚಟ್ನಿಗೆ ಹಾಕಿದರೆ ನಮ್ಮದು ಚಟ್ನಿ ರೆಡಿಯಾಗಿದೆ. ಗಂಜಿ ಊಟಕ್ಕೆಲ್ಲ ಈ ಥರ ಚಟ್ನಿ ಒಮ್ಮೆ ಟ್ರೈ ಮಾಡಿ ಆಯಿತಾ, ತುಂಬಾ ಟೇಸ್ಟ್ ಆಗತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನಾವಿಲ್ಲಿ ಕಜೆ ಅಕ್ಕಿ ಯೂಸ್ ಮಾಡ್ತಾ ಇದ್ದೇವೆ, ಕುಚಲಕ್ಕಿ. ನೀವು ಮಸಾಲ ಗ್ರೈಂಡ್ ಮಾಡುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೂಡ ಗ್ರೈಂಡ್ ಮಾಡ್ಬೋದು, ಅಥವಾ ಸ್ಕಿಪ್ ಕೂಡ ಮಾಡ್ಬೋದು ಆಯಿತಾ, ತುಂಬಾ ಟೇಸ್ಟ್ ಆಗತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಿದ್ರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.